ನಮಸ್ತೆ.
ನಮಸ್ತೆ ಅನ್ಶು ಅಶೋಕ್ ಹೆಗಡೆ. ದಾದಾ, ಈ ವಾರದ್ದು ವಿಷಯನ ನಾನೇ ಮಾತಾಡ್ತೀನಿ.
Very good.
ಪ್ರತಿ ಸರಿನೂ ನೀನೇ ಮಾತಾಡೋದಾಗೋಯ್ತು, ಹಾಗಾಗಿ ಈ ಸರಿ ನಾನು ಮಾತಾಡ್ತೀನಿ. ನಾನು ಆ್ಯಕ್ಟ್ ಮಾಡಿದಂಥ ಒಂದು ಹೊಸ ಸೀರಿಯಲ್ಲು ಕಲರ್ಸ್ ಕನ್ನಡದಲ್ಲಿ ಇದೇ 27 ಜನವರಿ 27ನೇ ತಾರೀಕು ಮಂಗಳವಾರ ರಾತ್ರಿ 10 ಗಂಟೆಯಿಂದ ಟೆಲಿಕಾಸ್ಟ್ ಆಗುತ್ತೆ.
ಹಾಂ ಹಾಂ ಓಕೆ.
ಅದರ ಹೆಸರು ಪವಿತ್ರ ಬಂಧನ ಅಂತ.
ಓಕೆ. ಹಾಂ ಹಾಂ Very nice, very nice.
ಇದ್ರ
All the best to the full team. Okay, ನಿಮ್ಮ ಹೇಗೆ ಅದು, like what is the depth of it? ತುಂಬ ಡೀಪಾಗಿ ಹೋಗಬೇಡಿ, ಬಟ್ ಏನು ಥ್ರೆಡ್ ಅದು?
ಥ್ರೆಡ್ ಅದೇ, ಈ ಗಂಡ ಹೆಂಡತಿಯ ನಡುವಿನ ಒಂದು ಬಂಧ ಇರ್ಬೋದು ಅಥವಾ ಪ್ರೀತಿಯ ಬಂಧ ಇರ್ಬೋದು, ಅದು ಪವಿತ್ರ ಬಂಧನ.
ಹ್ಞೂ ಹ್ಞೂ ಓಕೆ,
ಇದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ ಆಗಿ ನಾನು ಮಾತಾಡ್ತೀನಿ, ಕತೆನ ಬಿಟ್ಟುಕೊಡಲ್ಲ.
ಹೇಳಿ. ಹ್ಞೂ
ಮೊದಲನೇದಾಗಿ ನಿಮ್ಮ ಹತ್ರ ಹೇಳೋದೇನು ಅಂತಂದರೆ, ಇದು ರಾತ್ರಿ 10 ಗಂಟೆ ಬರುತ್ತೆ ಅಂತಂದಾಕ್ಷಣ ಹಿಂಗಂತ ಅಂದ್ಕೋಬೇಡಿ. ಉತ್ತಮವಾದ ಕತೆ, ಒಳ್ಳೆ ಕತೆ ಇದೆ, ಸೆಂಟಿಮೆಂಟ್ಸ್ ಇದೆ, ಎಮೋಷನ್ ಇದೆ, ಭಾವನೆಗಳ ಸಂಘರ್ಷಗಳಿದೆ.
ಹ್ಞೂ
ಪವಿತ್ರ ಬಂಧನ ಅಂತ. ಇದು ನಮ್ಮ ಮಧು ಕಂಬೈನ್ಸ್ ಅಂತ ಉತ್ತಮ್ ಮಧು ಅವರು ಒಳ್ಳೆ ಡೈರೆಕ್ಟ್ರು. ಅಮೃತಧಾರೆ, ಆಮೇಲೆ ಅಗ್ನಿಸಾಕ್ಷಿ, ನಾನೇ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದೆ ಪ್ರೇಮಲೋಕ ಅಂತ. ಇದೆಲ್ಲ ಸೀರಿಯಲ್ಗಳು, ಒಳ್ಳೊಳ್ಳೆ ಸೀರಿಯಲ್ಗಳನ್ನು ಕೊಟ್ಟಿದ್ದಾರೆ. ಅವರದ್ದೇ ಒಂದು ಪ್ರೊಡಕ್ಷನಲ್ಲಿ ಈ ಸೀರಿಯಲ್ಲು ಬರ್ತಾ ಇರೋದು. ಇನ್ನು
ಹಾಂ
ಕಾಸ್ಟಿಂಗ್ ಅಂತ ಬಂದಾಗ,
ಓಹೋ.
ನೀವು ಹಳೆ ಇದರದ್ದು ಯಾವುದು ಅಂತಂದರೆ ಮಾಲಾಶ್ರೀ ಸಿನಿಮಾ ಸಾಕಷ್ಟು ತಾವು ಎಲ್ಲರೂ ನೋಡಿರ್ತೀರಿ. ಅದರದ್ದು ಡೈರೆಕ್ಟ್ರು ಸಾಯಿ ಪ್ರಕಾಶ್ ಸರ್ ಅಂತ, ಅವರು ನನ್ನ ಅಪ್ಪನ ಪಾತ್ರ ಮಾಡ್ತಿದ್ದಾರೆ. ಆಮೇಲೆ ನಮ್ಮ ವಿಜಯಕಾಶಿ ಅವರು, ನಾನು ಅವರು ಒಂದು 2-3 ಸೀರಿಯಲೆಲ್ಲ ಜೊತೆಲಿ ಮಾಡಿದ್ವಿ. ಚಿಕ್ಕಮ್ಮ, ಇನ್ನೊಂದು ಯಾವುದೋ ಒಂದು
ಹ್ಞೂ ಹ್ಞೂ
ETV Kannada ಇದ್ರ ಮಾಡಿದ್ವಿ. ಹಾಗೆಯೇ ಅನುಷಾ ರಾವ್ ಅಂತ ಅವರು ಒಳ್ಳೆ ಇವರು.
ಓಕೆ
ಆಮೇಲೆ ವಿಶೇಷವಾಗಿ ಹೇಳಬೇಕಾಗಿರೋದು ಏನು ಅಂತಂದರೆ, ಬಿಗ್ ಬಾಸ್ ಇದರಲ್ಲಿ ಸೂರಜ್ ಅಂತ ಇದ್ದರು, ಅವರು ಇದರಲ್ಲಿ ಮೇನ್ ಲೀಡ್ ಮಾಡ್ತಿದ್ದಾರೆ.
ಓಕೆ. ಹಾಂ. ಓಕೆ.
ಆಮೇಲೆ ಡೆಬ್ಯೂ, ಸೀರಿಯಲ್ಗೆ ಡೆಬ್ಯೂ.
ಓ, ಡೆಬ್ಯೂನಾ? ಓ, ನೈಸ್. ಹ್ಞೂ ಹ್ಞೂ
ಆಮೇಲೆ ಅಮೂಲ್ಯ ಅಂತ ಹೀರೋಯಿನ್ನು, ಅಲ್ಲ ಇನ್ನೊಬ್ಬನು ಯಶಸ್ ಅಂತ,
ಓಕೆ ಓಕೆ.
ನಾನು ಮಾಡ್ತಾಯಿದ್ದೀನಿ.
ಓಕೆ.
ಆಮೇಲೆ ಇನ್ನೊಬ್ಬರು ಸ್ನೇಹ ಸ್ವಾಭಿಮಾನಿ,
ಹಾಂ.
ಯಾರು ನಮ್ಮ ಶೆಟ್ರು, ಎಂಥದ್ದು ರುಹಾನಿ ಶೆಟ್ರು ಮಾಡ್ತಾಯಿದ್ರು.
ಹ್ಮ್ ಹ್ಮ್ ರುಹಾನಿ ಶೆಟ್ಟಿ. ಹಾ.
ಆಮೇಲೆ ಇವರು ನನ್ನ ಮಗನ ಪಾತ್ರ ಮಾಡ್ತಾರೆ ವಿಶಾಲ್ ಅಂತ, ಮಗಳು ಕೀರ್ತಿ ಅಂತ, ಹೀಗೆ ಒಂದು ಚಿಕ್ಕ ಮಗುನೂ ಇದೆ.
ಓಹ್, ದೊಡ್ಡ ಕಾಸ್ಟಿಂಗೇ ಇದೆ.
ದೊಡ್ಡ ತಾರಾ ಬಳಗ ಇದೆ.
ಹ್ಮ್.
ಹೀಗಾಗಿ ಇನ್ನು ನನ್ನ ಗೆಳೆಯ ಒಬ್ಬನಿದ್ದಾನೆ ಅದರಲ್ಲಿ,
ಯಾರು ಹೇಳಿ?
ಅಂಬರೀಷ್ ಸಾರಂಗಿ, ಅವನು ಇದ್ದಾನೆ.
ಓಹೋ, ಓಕೆ.
ಸೊ ತಾರಾ ಬಳಗ ಅತ್ಯುತ್ತಮವಾದಂಥ ತಾರಾ ಬಳಗ.
ಹ್ಮ್ ಹ್ಮ್
ಒಬ್ರಿಗಿಂತ ಒಬ್ಬರು ಆ್ಯಕ್ಷನ್ ಟು ಕಟ್ಟಲ್ಲಿ ಆ ಫೈಟ್ ಏನಿರುತ್ತೆ ಅಂದರೆ ಆ ಆ್ಯಕ್ಟಿಂಗ್ ಇದರದ್ದು.
ಹ್ಮ್
ಹಾಗಾಗಿ ತಾವೆಲ್ಲರೂ ದಯವಿಟ್ಟು ನೋಡಬೇಕು. ಇದು ತುಂಬ ಒಳ್ಳೆಯ ಕತೆ.
ಹ್ಮ್ ಹ್ಮ್.
ಆಮೇಲೆ ನಾನು ಇದರಲ್ಲಿ ಏನು ಅಂತಂದರೆ ನೆಗೆಟಿವು ಪಾಸಿಟಿವು
ಮಿಕ್ಸು.
ಮಿಕ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ದೃಷ್ಟಿಬೊಟ್ಟು ಒಂಥರ ಇದ್ದಲ್ಲಿ ಇದು ಇನ್ನೊಂಥರ, ಆ ಥರದ್ದು ಒಂಥರ ಹೆಂಗೆ ಯಾವ ರೀತಿ ಹೇಳೋದು, ಜನನ ನೋಡಲಿ.
ಹ್ಮ್. ಬಿಡಿ, ಅದನ್ನ ನೋಡ್ಲಿ ಜನ. ಹಾ.
ಇನ್ನೊಂದು ನಾನು ಇದರಲ್ಲಿ ಒಂದು 2-3 ಜನಕ್ಕೆ ನಾನು ದೊಡ್ಡ thanks ಹೇಳಲೇಬೇಕು. ಕಲರ್ಸ್ ಕನ್ನಡದ Jayadev sir, JD sir, JD sir ಅಂತ ಕರೀತಾರೆ ಅವರಿಗೆ, ಮತ್ತು ಪುನೀತ್ ಅವರು, ಆಮೇಲೆ ಶ್ರೀದೇವಿ ಮೇಡಮ್ಮು, ಇವರಿಗೆ ನಾನು ಹೇಗೆ ಹೃದಯಪೂರ್ವಕವಾದಂಥ ಒಂದು ಧನ್ಯವಾದನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇದಿಷ್ಟು ನಾನು ಇದು ಹೇಳಿದೆ.
ಹ್ಮ್.
ತಾವು ಇದ್ರ ಬಗ್ಗೆ ಏನಾದರೂ ಈ ಪ್ರಶ್ನೆ ಥರ ಏನಾದ್ರು ಕ್ವಶನ್ ಮಾಡೋದಿದ್ರೆ ಮಾಡ್ಬೋದು ತಾವು.
ಓಹೋ, ನಾವು ಕ್ವಶನ್ ಮಾಡೋಕ್ಕಿಂತ ಬಿಫೋರೇ ನೀವು ಸಾಕಷ್ಟು ಮಾಹಿತಿನ ಹೇಳ್ಬಿಟ್ಟಿದ್ದೀರಾ.
ನಾನು ಹೇಳ್ಬಿಟ್ರಿ ಇದ್ರ ಮೇಲೆ ಕತೆ ಹೆಂಗೆ, ಈ ಪ್ರಶ್ನೆವೆಲ್ಲ ಕೇಳ್ತಾರಲ್ಲ ದದ್ದ, ಈಗ ಪ್ರೋಮೋ ಇದು ಎಲ್ಲ ನೋಡಿದಾಗ ಇದು ಹೆಂಗೆ, ಇದು ಏನು, ಯಾವ ರೀತಿ ಏನು ಎತ್ತಂತೆಲ್ಲ ಕೇಳ್ತಾರೆ ಅದಕ್ಕೆ.
ನಾನು ಏನು ಪ್ರೋಮೋ ನೋಡಿದೆ, ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್
ಅಫ್ಕೋರ್ಸ್ ಏನಂತಂದ್ರೆ ಹೊಸ ಮುಖಗಳು ಇದೆ, ಏನೋ ಹಳೆ ಆರ್ಟಿಸ್ಟ್ಗಳು ಇದ್ದಾರೆ.
ಹ್ಮ್
So it's a combination of new generation and the old generation.
Hmm
100% success ಆಗಲಿ ಅಂತ complete team all the best and ಒಳ್ಳೇದಾಗಲಿ, ಸಾವಿರಾರು ಎಪಿಸೋಡ್ ಹೋಗಲಿ ಅನ್ನೋದೇ ನಮ್ಮ ಉದ್ದೇಶ.
ಹ್ಮ್ ಇದು ಇನ್ನೊಂದು ಏನು ಅಂತಂದರೆ,
ಹ್ಮ್
ಈ Suraj Singh ಆಗಲಿ, ಇನ್ನೊಬ್ಬನು ಹುಡುಗ ತಿಲಕ್ ಅಂತ ಪಾತ್ರ ಮಾಡ್ತಿದ್ದಾನೆ, ಅಮೂಲ್ಯ ಆಗಲಿ, ಈ ಮೂರು ಜನ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ನನ್ನ ಹೆಂಡತಿ ಪಾತ್ರ ಮಾಡುವಂಥ ಇವರು ಕೂಡ, ಸ್ನೇಹ ಸ್ವಾಭಿಮಾನಿಯವರು ಕೂಡ, ಎಲ್ಲರೂ ಅದೇ ಹೇಳಿದ್ನಲ್ಲ, ತುಂಬ ಭಿನ್ನವಾಗಿದೆ, ವಿಭಿನ್ನವಾಗಿದೆ, ವಿಶೇಷವಾದಂಥ ಕಥಾ ಹಂದರವನ್ನು ಹೊಂದಿರುವಂಥದ್ದು.
ಹ್ಮ್
ಕೆಲವು ಜನ ಅಲ್ಲಿ ಮೊನ್ನೆ ಪ್ರೆಸ್ ಮೀಟಲ್ಲಿ ಕೇಳಿದ್ರು, ಇಷ್ಟು ಇದು 10 ಗಂಟೆಗೆ, ರಾತ್ರಿ 10 ಗಂಟೆಗೆ ಫ್ಯಾಮಿಲಿ ಈ ಕೌಟುಂಬಿಕ ಇದು ಧಾರಾವಾಹಿ ಹೀಗೆ, ಇದು ಬೇಗ ಇದು ಅಂತ. 10 ಗಂಟೆಗೆ ಏನು ಗೊತ್ತಾ, ಎಲ್ಲರೂ ಊಟ ಮಾಡಿ ಕೂತ್ಕೊಂಡಿರ್ತಾರೆ.
ಹಾಂ, ಆ ಟೈಮ್ ಸ್ಪ್ಯಾನ್ ಬೇಕಲ್ಲ.
ಆ ಟೈಮು 10 ಗಂಟೆಗೆ ಒಂದು ಆ ಟ್ರೆಂಡನ್ನು ಕ್ರಿಯೇಟ್ ಮಾಡಬೇಕು ಅಂತ.
ಹಾಂ, ಕರೆಕ್ಟ್.
ಒಳ್ಳೆ ಕತೆ ಇದೆ ಹೀಗೆ.
ಎಸ್, ಒಳ್ಳೆ ಸಬ್ಜೆಕ್ಟು, ಎಲ್ಲರೂ ನೋಡಿ. ರಾತ್ರಿ 10 ಗಂಟೆಗೆ ಪವಿತ್ರ ಬಂಧನ ಕಲರ್ಸ್ ಕನ್ನಡದಲ್ಲಿ.
ಕಲರ್ಸ್ ಕನ್ನಡದಲ್ಲಿ.
ನಮಸ್ತೆ.
ನಮಸ್ತೆ.